ಬಾಯೆಂಬಲ್ಲಿ ಎನ್ನ ಭವ ಹರಿಯುತ್ತಯ್ಯ, ಸಾಯಂಬಲ್ಲಿ ಸರ್ವಜ್ಞನಾದೆನು, ವಾಯೆಂಬಲ್ಲಿ ವಚಿಸುವರೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರ ತೆರೆವೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳೆಯುವುದ ಕಂಡು ಆನು ನೀನು ಆವಾಗಲೂ ಬಸವ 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 ಎಂತಿದ್ದವಯ್ಯ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ದೂರದರ್ಶನದ ಎಲ್ಲ ಆತ್ಮೀಯ ವೀಕ್ಷಕರೇ, ಮಾತೆಯರೇ, ಮಹನೀಯರೇ, ಎಲ್ಲರಿಗೂ ವಿಭೂತಿ ಬಸವಾನಂದರು ದೇವನಗರಿ ದಾವಣಗೆರೆ ಅವರು ಸಲ್ಲಿಸುವ ಅನಂತ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ನಿಮ್ಮೆಲ್ಲರ ಮುಂದೆ ಜಗತ್ತಿಗೆ ಇವತ್ತು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಆರೋಗ್ಯ ಮತ್ತು ಆಧ್ಯಾತ್ಮ. ಅಂದರೆ ಆರೋಗ್ಯವೂ ಆರೋಗ್ಯ ಆಧ್ಯಾತ್ಮವೂ ಒಂದು ಒಂದು ಬಿಟ್ಟು ಇನ್ನೊಂದಿಲ್ಲ. ಆರೋಗ್ಯ ಬೇಕಾದರೆ ಆಧ್ಯಾತ್ಮ ಇರಬೇಕು, ಆಧ್ಯಾತ್ಮ ಬೇಕಾದರೆ ಆರೋಗ್ಯ ಇರಬೇಕು. ಒಂದು ನಾಣ್ಯದ ಎರಡು ಮುಖಗಳಂತೆ ಆರೋಗ್ಯ ಸೇತು ಅಂತ ನಾವೇನು ಹೇಳ್ತೀವಲ್ಲ, ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಇನ್ನೊಂದಿಲ್ಲ. ನಮ್ಮ ದೇಶದ ಎರಡನೇ ರಾಷ್ಟ್ರಪತಿಗಳಾಗಿದ್ದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಉಪರಾಷ್ಟ್ರ ರಾಷ್ಟ್ರಪತಿಯಾಗಿದ್ದಾಗ ಒಂದು ಮಾತು ಹೇಳ್ತಾರೆ. ಅವರು ಹೇಳ್ತಾರೆ, if the money is lost, something is lost. If the health is lost, nothing is lost, something is lost. If the money is lost, nothing is lost. If the character is lost, everything is lost. ಅಂದರೆ ದುಡ್ಡು ಹೋದರೆ ಏನು ಗಳಿಸಂಗಿಲ್ಲ, ದುಡ್ಡು ಗಳಿಸ್ಬೋದು, ಆದರೆ ಆರೋಗ್ಯ ಮತ್ತೆ ನಾವು ಗಳಿಸ್ಬೋದು, ಗಳಿಸ್ಬೇಕಾಗತ್ತೆ. ನಡತೆ ಕೆಟ್ಟರೆ ಮುಗಿದೋಯ್ತು. ಆರೋಗ್ಯವೂ ನಡತೆ, ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ನಡೆನುಡಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆರೋಗ್ಯಕ್ಕೂ ನಮ್ಮ ನಡೆನುಡಿಗೂ ಭಾಳ ನಿಕಟವಾದ ಸಂಬಂಧವಿದೆ. ನಾವು ಎಂಥ ಆಹಾರವನ್ನು ಊಟ ಮಾಡ್ತೀವಿ ಅಂಥ ಮನಸ್ಸುಗಳು ನಿರ್ಮಾಣ ಆಗುತ್ತೆ. ಅದಕ್ಕೆ ಹೇಳ್ತಾನೆ, ದೇಶ ಅನ್ ತೈಸಾ ಮನ್ ಅಂತ ಹೇಳ್ತಾರೆ ಹಿಂದಿ ಭಾಷೆಯಲ್ಲಿ. ಆಹಾರದಂತೆ ಮನಸ್ಸು. Eat healthy, think better. ಆರೋಗ್ಯಕರವಾದಂಥ ಪ್ರಸಾದವನ್ನು ಊಟ ಮಾಡಬೇಕು. ಊಟ ಅಂತೀರ, ಊಟ ಅನ್ ಊಟ ಅಂತಕ್ಕಿಂತಲೂ ಪ್ರಸಾದ ಅಂತ ಬಳಸಬೇಕು, ಪ್ರಸನ್ನತೆ. ಸಾಮಾನ್ಯವಾಗಿ ಶರಣ ಪ್ರಕ್ರಿಯೆಯಲ್ಲಿ ಊಟಕ್ಕೆ ಪ್ರಸಾದ ಅಂತ ಬಳಸ್ತಾರೆ. ಅಂದರೆ ಪ್ರಸನ್ನತೆ ಕೊಡ್ತಕ್ಕಂಥದ್ದು ಶರೀರಕ್ಕೆ, ಮನಸ್ಸಿಗೆ, ಬುದ್ಧಿಗೆ, ಆತ್ಮ ಆತ್ಮಕ್ಕೆ ಅದು ವಿಕಾಸಕ್ಕೆ ಅವಶ್ಯಕವಾಗಿ ಪ್ರಸಾದ ಬೇಕು. ಅದಕ್ಕೆ ಪ್ರಸಾದ ಅಂತ ಕರೀತಾರೆ ಶರಣರ ಪ್ರಕ್ರಿಯೆಯಲ್ಲಿ. ಅದಕ್ಕೆ eat healthy and think better. ನಾವು ಮಲ್ಲಾಡಿಹಳ್ಳಿ, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಮಲ್ಲಾಡಿಹಳ್ಳಿ ಅಂತಿದೆ, ಅಲ್ಲಿ ಯೋಗ ಕೇಂದ್ರ ಇದೆ, ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳು ಅಂತ. ನಾವು ಅವರಲ್ಲಿ ಯೋಗಾಭ್ಯಾಸ ತರಬೇತಿಗೆ ಹೋಗಿದ್ವಿ ಮೂರು ತಿಂಗಳು. ಅವರಲ್ಲಿ ಕಲಿತಾಗ ಅವರೊಂದು ಮಾತು ಹೇಳ್ತಾ ಇದ್ದಾರೆ ನಮಗೆಲ್ಲ, ಅವ್ರು ಹೇಳ್ತಾಯಿದ್ರು, ಏನು ಹೇಳ್ತಾರೆ ಅಂದರೆ ಹಿತ ಬುಕ್, ಮಿತ ಬುಕ್, ಋತು ಬುಕ್ ಅಂತ. ನೋಡಿ ಎಷ್ಟು ಸಂಸ್ಕೃತ ಭಾಷೆಯಲ್ಲಿ ಹೇಳ್ತಾಯಿದ್ರು. ಅವ್ರನ್ನ ಎಂದೂ ಮರೆಯಂಗಿಲ್ಲ ನಾವು. ಅವರು ಎಂತೆಂಥ ಕಷಾಯ ಮಾಡಿ ಕೊಡ್ತಿದ್ರು ನಮಗೆ. ಕಷಾಯ ಕುಡೀರಪ್ಪ, ನೀವು ಆರೋಗ್ಯವಂತರಾಗಿರಿ, ರೋಗ ನಿರೋಧಕ ಶಕ್ತಿ ಬೆಳವಣಿಗೆ ಆಗುತ್ತೆ ಅಂಥೇಳಿ ತುಳಸಿ ಮತ್ತು ಕರಿಬೇವು ಮತ್ತು ನುಗ್ಗೆ ಸೊಪ್ಪು, ಆಮೇಲೆ ಪಾರಿಜಾತ ಹೂವು, ಆಮೇಲೆ ಅಮೃತಬಳ್ಳಿ, ಜೀರಿಗೆ, ಮೆಣಸು, ಲವಂಗ, ದಾಲ್ಚಿನ್ನಿ ಎಲ್ಲವನ್ನು ಹಾಕಿ ನಮಗೆ ಅವರು ಕಷಾಯವನ್ನು ಅವರೇ ಸ್ವಂತ ತಯಾರು ಮಾಡ್ತಿದ್ರು. ಆಯುರ್ವೇದ ಪಂಡಿತಿದ್ರು ಅವರು. ಆಯುರ್ವೇದ ಪದ್ಧತಿಗೆ ಅವರು ಎಂದೂ ದುಡ್ಡು ತೊಗೊತಿದ್ದಿಲ್ಲ, ಫ್ರೀಯಾಗಿ ಯಾರೋ ದಾಸೋಹಿಗಳು ಕೊಡ್ತಾಯಿದ್ರು, ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ರು. ಕೆಮ್ಮು ದಮ್ಮಿಗೆ ರೋಗ ಕೊಡ್ತಿದ್ರು, ಕೆಮ್ಮು ದಮ್ಮು ಇತ್ತಲ್ಲ, ಅಸ್ತಮಾ, ಅದಕ್ಕೂ ರೋಗ ಕೊಡ್ ಔಷಧಿ ಕೊಡ್ತಿದ್ರು ಅವರು. ಎಂದು ದುಡ್ಡು ವಸೂಲು ಮಾಡ್ತಿದ್ದಿಲ್ಲ ಅವರು. ನಮಗೊಂದು ಮಾತು ಹೇಳ್ತಿದ್ರು, ನೋಡ್ರಪ್ಪ ನೀವೆಲ್ಲ ಯೋಗ ಯೋಗಾಭ್ಯಾಸ ತರಬೇತಿ ತೊಗೊಂಡು ಹೋಗ್ತಿರಲ್ಲ ಸಮಾಜ ಸೇವೆಗೆ, ನಾವು ಗುರುಗಳೇ ನಿಮ್ಗೆ ಏನು ಕಾಣಿಕೆ ಕೊಡಬೇಕು ಅಂತ ಕೇಳಿದ್ವಿ. ಮೂರು ತಿಂಗಳು ನಿಮ್ಮ ನೀವು ನಮಗೆಲ್ಲ ಯೋಗಾಭ್ಯಾಸ ಕಲಿಸಿದ್ದೀರಾ ಮತ್ತು ಆಯುರ್ವೇದ ಪದ್ಧತಿಯ ಔಷಧಿ ತಯಾರು ಮಾಡೋದು ಕಲಿಸಿದ್ದೀರಾ, ನಾವು ನಿಮಗೇನು ಗುರು ಕಾಣಿಕೆ ಕೊಡಬೇಕಂದಾಗ ಒಂದು ಮಾತು ಹೇಳಿದ್ರು ಅವರು. ನೀವು ನನಗೆ ಕೊಡಬೇಕಂತ ಕಾಣಿಕೆ ಅಂದರೆ ನೀವು ಯೋಗವನ್ನು ಆಯುರ್ವೇದವನ್ನು ವ್ಯಾಪಾರ ಮಾಡಬೇಡ್ರಿ, ದುಡ್ಡು ಗಳಿಸೋಕ್ಕೋಸ್ಕರ ಮಾಡಬೇಡ್ರಿ, ದುಡ್ಡು ಬರುತ್ತೆ ಹೋಗುತ್ತೆ, ಸಮಾಜ ಸೇವೆ ಮಾಡಿರಿ, ಉಚಿತವಾಗಿ ನೀವು ಸಲಹೆ ಕೊಡ್ರಿ, ಅವ್ರಿಗೆ ಹೇಳಿ ಇಂಥವನ್ನು ಮಾಡಿಕೊಂಡು ಔಷಧಿ ತಯಾರು ಮಾಡಿಕೊಳ್ಳ್ರಿ ಅಂತ ಹೇಳಿ ಆವಾಗ ಆರೋಗ್ಯವಂತರಾಗ್ತಾರೆ, ರೋಗ ಮುಕ್ತರಾಗ್ತಾರಪ್ಪ, disease free, tension free, common quiet life ನಡೆಸ್ತಾರಪ್ಪ, ಅದೇ ನಿಮ್ಮ ಸೇವೆ, ಅದೇ ದೇವ್ರ ಪೂಜೆ ಅಂತ ಹೇಳ್ತಿದ್ರು ಅವರು. ಅದರಂತೆ ನಾವು ಯೋಗಾಭ್ಯಾಸವನ್ನು ಕೂಡ ಎಲ್ಲಿ ಹೋದ್ರೂ ಯೋಗ ಮಾಡೋರಿಗೆ ರೋಗ ಬರೋದಿಲ್ಲ. ಆಮೇಲೆ ಏನು ಮಾಡಬೇಕು, ಕಷಾಯ ಕುಡೀರಿ, ಆಮೇಲೆ ಯೋಗಾಭ್ಯಾಸ ಮಾಡಿರಿ, ಬೆಳಿಗ್ಗೆ ವಾಯುವಿಹಾರ ಮಾಡಿರಿ, ಬೆಳಿಗ್ಗೆ ಎದ್ದು ಬೇಗನೆ ಏಳ್ರಿ, ರಾತ್ರಿ ಸ್ವಲ್ಪ ಸ್ವಲ್ಪ ಲಘುವಾಗಿ ಪ್ರಸಾದ ಮಾಡಿರಿ. ಅಂದ್ರೇನು, ಭಾಳ ಭಾಳ ಊಟ ಮಾಡಬಾರ್ದು ರಾತ್ರಿ ಮಲಗುವಾಗ. Light food, night food, light food. ರಾತ್ರಿ ಮಲಗುವಾಗ ಲೈಟಾಗಿ ತಗೋಬೇಕು. ಇನ್ನು ಊಟ ಊಟ ಮಾಡೋದಿದ್ದು ಇನ್ನೂ ಎರಡು ತುತ್ತು ಹಿಡಿಯಂಗೆ ಸಾಕಪ್ಪ ಅಂತ ಅನ್ಬೇಕು, ಸಾಕು ಮಾಡಬೇಕು ನಾವು ಊಟಕ್ಕೆ ಸಾಕು ಅನ್ಬೇಕು. ಸಾಕಂದು ಕೊನೆಗೆ ನೀರು ಕುಡಿದು ಬಿಸಿನೀರು ಕುಡೀರಿ. ನೀವು ಪ್ರಸಾದ ಆದ ಬಳಿಕ ಬಿಸಿನೀರು ಕುಡೀರಿ. ಬಿಸಿನೀರು ಕುಡಿದಾಗ ಏನಾಗುತ್ತೆ ಅಂದರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಯಾವ ರೋಗಾಣು ಏನು ಮಾಡೋಕ್ಕಾಗಲ್ಲ, ಯಾವ ವೈರಸ್ ಅಟ್ಯಾಕ್ ಮಾಡೋಕ್ಕಾಗಲ್ಲ, ಯಾವ ರೋಗ ರೋಗಗಳು ಬಿ ಪಿ ಬರಲ್ಲ, ಶುಗರ್ ಬರಲ್ಲ, ಏನು ಬರಲ್ಲ. ಆತ್ಮವಿಶ್ವಾಸ ಇರಬೇಕು. ಅದಕ್ಕೆ ಹೇಳ್ತಾರೆ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಫಿಯರ್ ಕಿಲ್ಸ್, ಭೀತಿಯೇ ಭೂತ. ಅಯ್ಯೋ ಕೊರೋನಾ ಬಂದಿದೆಯಲ್ಲ, ನಮ್ಮನ್ನೆಲ್ಲಿ ಅಮರ್ಕೊಂಡ್ಬಿಡುತ್ತೆ ಅಂತೇಳಿ ನೀವು ಹೆದರ್ಕೊಂಡ್ರೆ ನಿಮ್ಮನ್ನು ಬಿಡೋದಿಲ್ಲ. ಲೈಫ್ ಸ್ಟೈಲ್ ಬದಲಿ ಮಾಡ್ಕೋಬೇಕು. ಆಹಾರ ಪದ್ಧತಿಗಳನ್ನು ಒಳ್ಳೆ ಕೆಟ್ಟ ಆಲೋಚನೆ ಬಿಡಬೇಕು, ಮಾಂಸ ಭಕ್ಷಣೆ ಬಿಡಬೇಕು, ಮದ್ಯಪಾನ ಮಾಡೋದು ಬಿಡಬೇಕು, ತರಕಾರಿ ಪ್ರಸಾದ ಮಾಡಬೇಕು, ಮೆ ಮೆಂತ್ಯ ಪಲ್ಯ, ಪಾಲಕು ಮತ್ತು ಗಜ್ಜರಿ, ಮೂಲಂಗಿ ಎಲ್ಲ ಊಟ ಮಾಡಿರಿ. ಮತ್ತು ಇದರಲ್ಲಿ ಯಾವುದರಲ್ಲಿ ಪಾಲಕ್ ಸೊಪ್ಪಿನಲ್ಲಿ ಏಯ್ಟಿ ಪರ್ಸೆಂಟ್ ಫೆರ್ರಮ್ ಇರ್ತದೆ. ಫೆರ್ರಮ್ ಅಂದರೆ ಕಬ್ಬಿಣ ಅಂತ ಈ ರಾ ಈ ಕೆಮಿಕಲ್ ಭಾಷೆಯಲ್ಲಿ ಫೆರ್ರಮ್ ಅಂತಾರೆ. ನಾವು ಕಬ್ಬಿಣ ಅಂತೀವಲ್ಲ, ಐರನ್ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅದರಲ್ಲಿ. ಈ ಪಾಲಕ್ ಸೊಪ್ಪಿನಲ್ಲಿ ಹಸಿರು ಹಸಿರು ಇರುತ್ತೆ ನೋಡಿರಿ. ಅದಕ್ಕೆ ಹೇಳ್ತಾರೆ ಹರಿಯಾಲಿ ಖಾವೋ ಖುಷಾಲಿ ರಾಹೋ. ಹಿಂದಿ ಭಾಷೆಯಲ್ಲಿ ಒಬ್ಬ ಸಂತ ಹೇಳ್ತಾನೆ, ಯಾರು? ಕಬೀರ್ ದಾಸರು. ಇನ್ನೂರು ಇನ್ನೂರು ವರ್ಷ ಕೆಳಗೆ ಆಗಿ ಹೋಗಿದ್ದಾರೆ ಉತ್ತರ ಭಾರತದಲ್ಲಿ. ದೋಹೆ ಬರೆದವರು ಹೇಳ್ತಾರೆ ಹರಿಯಾಲಿ ಖಾವೋ ಖುಷಹಾಲಿ ರಾಹೋ. ಅವರು ಹುಟ್ಟಿದ್ದು ಮುಸ್ಲಿಮರು, ಅವರು ಗುರುಗಳು ಬ್ರಾಹ್ಮಿಣ್ಸ್. ಬ್ರಾಹ್ಮಣ ಗುರುಗಳನ್ನ ಮಾಡ್ಕೊಂಡ್ರು ಅವರು. ಆ ಹುಟ್ಟಿದ್ದು ಮುಸ್ಲಿಮರ ಮಂತನ. ಮಾಂಸ ಭಕ್ಷಣೆ ಮಾಡೋದು ಬಿಟ್ಟು ಅವರು ಬ್ರಾಹ್ಮಣರ ಕಡೆಯಿಂದ ದೀಕ್ಷೆ ತಗೊಂಡ್ರು ಅವರು. ಯಾರು? ಸಂತ ಕಬೀರ ನೋಡ್ರಿ. ಹಾಂ, ಅವರು ನೇಕಾರರಿದ್ರು. ಮುಸ್ಲಿಮರಲ್ಲಿ ನೇಕಾರ ಅಂತಿರಲ್ಲ, ಈ ನೇ ನೇಯ್ಗೆ ಮಾಡೋರು. ಅವರು ಮಂತನದಲ್ಲಿ ಹುಟ್ಟಿದವರು. ಅವರು ಬ್ರಾಹ್ಮಣ ಗುರುಗಳಿಂದ ದೀಕ್ಷೆ ತಗೊಂಡು ಕಬೀರ್ ದಾಸರಾದರು. ದಾಸ ಸಾಹಿತ್ಯ ದೋಹೆ ಬರೆದರು. ಎರಡು ಸಾಲಿನ ಪದ್ಯ ಬಸವಣ್ಣನವರೇನು ವಚನ ಬರೆದಾರಲ್ಲ ಹಂಗೆ. ಅದಕ್ಕೋಸ್ಕರ ಅವ್ರ ಮಾತು ಹೇಳ್ತಾರೆ, ಹರಿಯಾಲಿ ಖಾವೋ ಖುಷಾಲಿ ರಾಹೋ, ಹಸಿರು ಹಸಿರು ಉಣ್ರಿ, ಖುಷಿ ಖುಷಿಯಾಗಿರಿ, ರೋಗಮುಕ್ತವಾಗಿರಿ ಅಂತ ಹೇಳ್ತಾರೆ. ಆಗ ಸಂತ ನಮ್ಮ ರಷ್ಯಾದ ಒಬ್ಬ ವಿಚಾರವಾದಿ ಹೇಳ್ತಾನೆ, ರಷ್ಯಾದಲ್ಲಿ ಒಬ್ಬ ಲೇಖಕ ಹೇಳ್ತಾನೆ, ಜಾರ್ಜ್ ಬರ್ನಾಡ್ ಶಾ ಹೇಳ್ತಾನೆ, ನಾನು ಹೇಳೋದಲ್ಲ, ಒಬ್ಬ ಕನ್ನಡಿಗ ಹೇಳೋದಲ್ಲ, ರಷ್ಯಾ ದೇಶ ಒಬ್ಬ ಬರ್ನಾಡ್ ಶಾ ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, the stomach of a non vegetarian person is the graveyard of dead bodies. ಮಾಂಸ ಭಕ್ಷಣೆ ಮಾಡುವವರ ಹೊಟ್ಟೆ ಅಂದರೆ ಹೆಣಗಳನ್ನು ಹೂಳುವ ಸುಡುಗಾಡು. ಇವತ್ತು ಆ ಇದು ಮಾಂಸ ತಿಂತಾರೆ, ಯಾವುದು ಹಸಿ ಮಾಂಸ, ಮತ್ತು ಪ್ರಾಣಿಗಳನ್ನು ಕೊಂದಿದ್ದು, ಪ್ರಾಣಿಗಳನ್ನು ಕೊಂದಿದ್ದು ಒಂದನೇ ಪಾಪ, ತಿಂದಿದ್ದು ಎರಡನೇ ಪಾಪ, ಡಬಲ್ ಪಾಪ ಅದು. ಏ ಇದು ಪ್ರಾಣಿಗಳು ಕೊಂದಿದ್ದ ಕೊಂದ ಒಂದನೇ ಪಾಪ, ಡಬಲ್ ಪಾಪ, ಕೊಂದ ಕೊಂದು ಪಾಪ ತಿಂದಲು ಹೋಯ್ತು ಅಂತಾರೆ. ಕೊಂದು ಪಾಪವನ್ನು ತಿಂದೇ ಭೋಗಿಸ್ಬೇಕು ಅಂತ, ಮಾಡಿದ ಪಾಪವನ್ನು ಭೋಗಿಸಲೇ ತೀರಬೇಕಾಗತ್ತೆ. ಅದಕ್ಕೋಸ್ಕರ ಬಸವಣ್ಣನವರು ಹೇಳ್ಬಿಟ್ಟಿದ್ದಾರೆ, ದಯವಿಲ್ಲದ ಧರ್ಮವ ದೇವುದಯ, ದಯವಿರಬೇಕು ಸಕಲ ಪ್ರಾಣಿಗಳದರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವನಂತಲ್ಲದೊಲ್ಲನೆಯ. ನೋಡಿ, ಕೊಲ್ಲಬೇಡ್ರಪ್ಪ, ಪ್ರಾಣಿ ಹಿಂಸೆ ಮಾಡಬೇಡ್ರಿ. ಅವರಲ್ಲಿ ಆ ಪ್ರಾಣಿಗಳಲ್ಲೂ ನಮ್ಮಂತೆ ಆತ್ಮ ಇದೆಯಪ್ಪ, ಎಲ್ಲರಲ್ಲೂ ಆತ್ಮ ಇದೆ, ಪರಮಾತ್ಮನ ಅಂಶ ಅದು. ನಾವೇ ಹಂಗೆ ಮನುಷ್ಯರಲ್ಲಿ ಜೀವ ಇದೆ, ಅದ್ರಲ್ಲೂ ಜೀವ ಇದೆಯಪ್ಪ, ಮತ್ತು ಈ ಗಿಡ ಮರಗಳಲ್ಲೂ ಪ್ರಾಣ ಶಕ್ತಿ ಇದೆಯಪ್ಪ ಅಂತೇಳಿ ಜಗದೀಶ್ ಚಂದ್ರ ಬೋಸ್ ಕಂಡುಹಿಡಿದಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ತಮ್ಮ ಜಗದೀಶ್ ಚಂದ್ರ ಬೋಸ್ ಬ್ರಿಟಿಷರ ಕಾಲಕ್ಕೆ ಅವರಿಗೆ ನೊಬೆಲ್ ಪ್ರಶಸ್ತಿ ಕೊಟ್ಟರು ಬ್ರಿಟಿಷರು. ಸಸ್ಯಶಾಸ್ತ್ರ ಪ್ರವೀಣರಿದ್ದರು. Plants also have life. ಪ್ರಾಣಿ ಗಿಡ ಸಸ್ಯಗಳಲ್ಲೂ ಜೀವ ಇದೆ, ಅದನ್ನು ಹಿಂಸೆ ಮಾಡಬೇಡ್ರಿ ಅಂತ ಹೇಳ್ತಿದ್ರು ಅವರು. ಅಂಥ ಒಂದು ದಯಾಮೋಹಿತ. ಅದಕ್ಕೆ ಹೇಳ್ತಾರೆ ದಯಾ ಹಿ ಧರ್ಮ ಕಾ ಮೂಲ ಹೈ, ದಯಮು లేకుంటే ಧರ್ಮము లేదు. ತೆಲುಗು ಭಾಷೆಯಲ್ಲಿ ಹೇಳ್ತಾರೆ ದಯಮು లేకుంటే ಧರ್ಮము లేదు, ದಯಾವಿಹೀನ ಧರ್ಮ ನಾಹಿ ಮರಾಠಿಯಲ್ಲಿ ಹೇಳ್ತಾರೆ. ಆದರೆ ದಯವೇ ಇಲ್ಲ ಅಂದರೆ ಧರ್ಮ ಎಲ್ಲಿದೆ? ಅದಕ್ಕೋಸ್ಕರ ಕೊಲೆ ಪಾತಕ್ಕೆ ಧರ್ಮ ಎಲ್ಲಿದೆ? ಪ್ರಾಣಿ ಹಿಂಸೆ ಮಾಡಲಿ, ಮನುಷ್ಯರನ್ನ ಕೊಲ್ಲಿ, ಅದು ಧರ್ಮನೇ ಅಲ್ಲ ಅದು. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಹೇಳೋದು, ನಾವು ಮಾಂಸ ಭಕ್ಷಣೆ ಮಾಡಬಾರ್ದು. ಮತ್ತು ಅದನ್ನು ಹೆಣಗಳನ್ನು ಹೂಳುವ ಸುಡುಗಾಡು ಅಂತ ಹೇಳ್ತಾರೆ. ಹೇಗೆ ಹೆಣಗಳನ್ನು ರುದ್ರಭೂಮಿಯಲ್ಲಿ ಒಂದು ಗ್ರೇವ್ಯಾರ್ಡ್ನಲ್ಲಿ ಹೂಳ್ತಾರೆ ಅವರವರ ಪ್ರಕಾರ. ಹಿಂದೂಗಳು, ಮುಸ್ಲಿಮರು, ಜೈನರು, ಬೌದ್ಧರು ಅವರವರ ಆಚರಣೆ ಪ್ರಕಾರ ಅವ್ರು ಏನೇ ಮಾಡ್ಕೊಳ್ಳಿ, ಬ್ಯೂರಿಯಲ್ ಗ್ರೌಂಡಲ್ಲಿ ಹೂಳಲಿ, ಸುಡಲಿ, ಅದು ಬೇರೆ. ಆದರೆ ಈ ಮಾಂಸ ಭಕ್ಷಣೆ ಮಾಡೋರಿದಾರಲ್ಲ, ಅದನ್ನು ಫ್ರೈ ಮಾಡಿ ಮತ್ತು ಮಸಾಲೆ ಹಾಕಿ ಅದನ್ನು ಇಲ್ಲಿ ಹುಕ್ಕೋತಾರೆ, ಇಲ್ಲಿ ಇಲ್ಲಿ ಹುಕ್ಕೋತಾರೆ, ಮೇಲೆ ಸರಾಯಿ ಕುಡಿತಾರೆ, ಎಣ್ಣೆ ಹೊಡಿತಾರೆ. ಇವ್ರಿಗೆ ಹೆಂಗೆ ರೋಗ ಬರ್ದಂಗಿರ್ತತೆ? ಕೊರೋನಾ. ಮಾಂಸ ಭಕ್ಷಣೆ ಮಾಡೋರಿಗೆ ಕೊರೋನಾ ಬೇಗನೆ ಅಂಟುತ್ತೆ, ಅಟ್ಯಾಕ್ ಆಗುತ್ತೆ, ಮರಣ ಮೃದಂಗ ಬಾರಿಸುತ್ತೆ, ಬೇಗ ಬೇಗನೆ ಚಿಕ್ಕ ವಯಸ್ಸಿಗೆ ಹೋಗ್ಬಿಡ್ತಾರೆ, ಸೀಟು ಹೊಡೆದು ಹೋಗ್ಬಿಡ್ತಾರೆ. ಇನ್ನೂ ದಿವಸ ಕೆಲವು ಕಾಲ ಬಾಳಬೇಕು, ನಮ್ಮ ಸಂಸಾರ ಕುಟುಂಬದೊಡನೆ ಚೆನ್ನಾಗಿರಬೇಕು, ನಾವು ದೇಶ ಲಾಂಗ್ ಲೈಫ್ ಇರಬೇಕು ಅಂದರೆ, ಜೀವನ ಪರ್ಯಂತ ಚೆನ್ನಾಗಿರ್ಬೇಕು ಅಂದರೆ, disease free, tension free, calm and quiet life ಇರಬೇಕು ಅಂದರೆ, ನಾನು ಅತ್ಯಂತ ಕಳಕಳಿಯಿಂದ ಹೇಳ್ತೇನೆ, ನೀವೆಲ್ಲರೂ ಸಸ್ಯಾಹಾರಿಗಳಾಗ್ರಿ, ಸಸ್ಯಾಹಾರ ಊಟ ಮಾಡಿರಿ. ಸಸ್ಯಾಹಾರ ಊಟ ಮಾಡಿದರೆ ಭಾಳ ಆರೋಗ್ಯಕ್ಕಾಗಿರುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಬಾಡಿ ಫಿಟ್ನೆಸ್, ಮೈಂಡ್ ಫಿಟ್ನೆಸ್ ಜಾಸ್ತಿಯಾಗಿ ನಾವು ಜೀವನ ಪರ್ಯಂತವೂ ಆರೋಗ್ಯಕರವಾಗಿರ್ಬೋದು. ಅದಕ್ಕೋಸ್ಕರ ಈ ಹುಲಿ ಇದೆ, ಹುಲಿ ಮಾಂಸ ಪ್ರಾಣಿ, ಮಾಂಸಾಹಾರಿ ಪ್ರಾಣಿ. ಆಮೇಲೆ ಚಿರತೆ ಇದೆ, ಅದು ಮಾಂಸಾಹಾರಿ ಪ್ರಾಣಿ. ಅದೇ ಕುದುರೆ ಸಸ್ಯಾಹಾರಿ ಪ್ರಾಣಿ. ಹೀಗೆ ಮೋಟ್ರು ಇಂಜಿನ್ಗಳು, ರೈಲ್ವೆ ಇಂಜಿನ್ನು, ಮೆಕ್ಯಾನಿಕಲ್ಲು ಮೋಟರು ಅನ್ನೆಲ್ಲ ಯಾವುದನ್ನು ಎಳಿತಾರೆ? ಹಾರ್ಸ್ ಪವರ್ ಅಂತಾರೆ, ಟೈಗರ್ ಪವರ್ ಅಥವಾ ಲಯನ್ ಪವರ್ ಅನ್ನಲ್ಲ, ಅದಲ್ಲ ಅಂತಾರೇನ್ರಿ? ಇಲ್ಲ ಅನ್ನೋದು ಟೈ ಹಾರ್ಸ್ ಪವರ್ ಅಂತಾರೆ, ಅಶ್ವಶಕ್ತಿ ಅಂತ. ಕುದುರೆಯ ಶಕ್ತಿ ಮೇಲೆ ಆ ಮಾನದಂಡದ ಮೇಲೆ ಅಳಿತಾರೆ ಹಾರ್ಸ್ ಪವರ್ ಅಂತ. ಈ ಹಿಟ್ಟಿನ ಗಿರಣಿ ಇದೆಯಲ್ಲ, flooring floor machine, flooring machine, ರಾಗಿ ಗೋಧಿ ಎಲ್ಲ ಬೀಸ್ತೀವಲ್ಲ ನಮ್ಮ ಊರುಗಳಲ್ಲಿ, ಅದಕ್ಕೆ ಫ್ಲೋರಿಂಗ್ ಮಿಷನ್ ಅಂತಾರೆ. ನಿಮ್ಮ ಎಲೆಕ್ಟ್ರಿಕ್ ಮೋಟ್ರ್ ಇರುತ್ತಲ್ಲ, ಪಂಪ್ ಸೆಟ್ಟು, ಒಬ್ಬ ರೈತ ಏನು ಓದಲಿಲ್ಲ ರೈತನ ಕೇಳ್ರಿ, ನಿಮ್ಮ ಹೊಲದಲ್ಲಿ ಎಷ್ಟು ಹಾರ್ಸ್ ಪವರ್ ಮೋಟ್ರ್ ಇದೆ ಅಂದರೆ ಅವನು ಐದು ಹಾರ್ಸ್ ಅಂತಾನೆ. ಅವನು ಹಾರ್ಸ್ ಅಂದ್ರೆ ಗೊತ್ತಿಲ್ಲ, ಪವರ್ ಅಂದ್ರೆ ಗೊತ್ತಿಲ್ಲ, ಪಾಪ ಐದು ಹಾರ್ಸ್ ರೀ, ನಮ್ಮ ನಮ್ಮ ಹೊಲದಾಗ ಐದು ಹಾರ್ಸ್ ಐತಿ ಅಂತಾನೆ, ಐದು ಹಾರ್ಸ್ ಪವರ್ ಐತಿ ಅಂತಾನೆ. ಹಾರ್ಸ್ ಪವರ್ ಅಂದರೆ ಅಶ್ವಶಕ್ತಿ.
ಹೊಲ ಹುಲಿ ಒಂದು ಹುಲ್ಲು ಕೀಳೋಕ್ಕಾಗಲ್ಲ, ಅಷ್ಟು ಕ್ರೂರ ಮೃಗ ಹುಲಿ, ಚಿರತೆ. ಹೋಗ್ರಿ ಹುಲಿ ಚಿರತೆಗೊಂದು ಹುಲ್ಲು ತೆಗಿಯನ್ರಿ ಹೇಳಲ್ಲ. ಅದೇ ಆನೆ ಸಸ್ಯಾಹಾರಿ ಪ್ರಾಣಿ, ಎಂತೆಂಥ ದಿಮ್ಮಿಗಳೆಂತತ್ತೆ, ಮತ್ತು ಕ್ರೇನ್ಗಿಂತನೂ ಹೆಚ್ಚಿಗೆ ಕೆಲಸ ಮಾಡುತ್ತೆ. ಹಿಂದೆ ಕೋಟೆ ಕಟ್ಟುವಾಗ ಆನೆಯ ಸೊಂಡಿಲಿಂದ ಕೋಟೆ ಕಟ್ತಿದ್ರು, ಬಲವಾದ ಕಲ್ಲುಗಳನ್ನ ಎತ್ತಿ. ಚಿತ್ರದುರ್ಗ ಕೋಟೆ ಕಟ್ಟಿದ್ದಾರೆ, ಅದು ಆನೆಯ ಸೊಂಡ್ಲಿಗೆ ಎತ್ತಿ ಕ್ರೇನ್ ಮಾಡೋ ಕೆಲಸ. ಕ್ರೇನ್ ಈಗ ಕಂಡುಹಿಡಿದಾರೆ, ಆಗಿನ ಕಾಲಕ್ಕೆ ಎಲ್ಲಿತ್ತು? ಎಂಟುನೂರು ಒಂಬೈನೂರು ವರ್ಷದಿಂದ ಬಸವಣ್ಣವ್ರ ಕಾಲಕ್ಕೆ ಎಲ್ಲಿತ್ತು? ಅದಕ್ಕೋಸ್ಕರ ಮುಂದಿಂಥ ಕಾಲ ಬರುತ್ತೆ ಅಂತಕ್ಕನೆ ಬಸವಣ್ಣವರು ದಯಾ ಇಲ್ಲದೆ ಧರ್ಮ ಇಲ್ಲ. ಅದಕ್ಕೋಸ್ಕರ ನೀವು ನಮ್ಮಲ್ಲಿ ಕಳಕಳ ಕೇಳ್ಕೊಂಡ್ರೆ ಎಲ್ಲರೂ ಹೇಳ್ತೇನೆ, ನೀವು ದಯಮಾಡಿ ಸಸ್ಯಾಹಾರ ಕಷಾಯ ಊಟ ಮಾಡಿರಿ. ಜೀರಿಗೆ, ಮೆಣಸು, ಕೊತ್ತಂಬರಿ, ಆಮೇಲೆ ಮತ್ತು ಜೀರಿಗೆ, ಆಮೇಲೆ ದಾಲ್ಚಿನ್ನಿ, ಅಮೃತ ಬಳ್ಳಿ ಎಲ್ಲವನ್ನು ಕಷಾಯ ಮಾಡಿ ನಾವು ಡೈಲಿ ಕುಡಿತೀವಿ. ಪ್ರತಿ ದಿವಸ ಎರಡು ಹೊತ್ತು ಕಷಾಯವನ್ನು ಕುಡಿತೀವಿ. ಅದಕ್ಕೋಸ್ಕರ ನಾವು ಆರೋಗ್ಯವಾಗಿದ್ದೀವಿ, ಮನಸ್ಸು ನೆಮ್ಮದಿಯಿಂದ ಇರ್ತೀವಿ, ಯಾರಿಗೂ ಭಯ ಪಡೋದು ಬೇಡ. ಆಮೇಲೆ ನುಗ್ಗೆ ಸೊಪ್ಪು, ವಿಜಯವಾಣಿಯಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದು ಲೇಖನ ಬಂದಿತ್ತು ಈಗ ಒಂದು ವರ್ಷದಿಂದ, ನುಗ್ಗೆ ಔಷಧಿಗಳ ಬುಗ್ಗೆ ಅಂತ. ಮೂರ್ನೂರು ನಮೂನಿ ಕಾಯಿಲೆ ವಾಸಿ ಆಗ್ತವೆ ನುಗ್ಗೆ ಸೊಪ್ಪಿನಿಂದ. ಮತ್ತು ತೊನ್ನು ರೋಗ ವಾಸಿ ಆಗುತ್ತೆ, ಹೊಟ್ಟೆ, ಮತ್ತು ಬಿಳೆ ದಾಸವಾಳ, ಬಿಳೆ ದಾಸವಾಳ ಹೂವು ತಿನ್ರಿ ನೀವು, ಶುಗರ್ ಬರಲ್ಲ, ಸಕ್ಕರೆ ಕಾಯಿಲೆ ಬರಲ್ಲ, ಆಮೇಲೆ ಬಿ ಪಿ ಬರಲ್ಲ, ಇಮ್ಯುನಿಟಿ ಡೆವಲಪ್ ಆಗುತ್ತೆ. ಅದಕ್ಕೋಸ್ಕರ ಆಯುರ್ವೇದ ಔಷಧಿಗಳು ಆಯುಷ್ಯ ವರ್ಧನೆ ಆಗುತ್ತೆ. ಅದಕ್ಕೋಸ್ಕರ ಸೈಡ್ ಎಫೆಕ್ಟ್ ಬರೋದಿಲ್ಲ. ಆಯುರ್ವೇದ ಔಷಧಿಯಿಂದ ಸೈಡ್ ಎಫೆಕ್ಟ್ ಬರೋದಿಲ್ಲ. ನಮ್ಮ ದಾವಣಗೆರೆಯಲ್ಲಿ ಅಮೃತ ಅಮರಾವತಿ ಹಾಲಪ್ಪನ ಅಂಗಡಿ ಅಂತಿದೆ, ಅಲ್ಲಿ ನೆಲನೆಲ್ಲಿಗೆ, ನೆಲನೆಲ್ಲಿಗೆ ಅಂದರೆ ನೆಲಕ್ಕೆ ಹಬ್ಬಿಸಿರ್ತಾರೆ ನೆಲ್ಲಿ ನೆಲ್ಲಿಕಾಯಿ, ನೆಲ್ಲಿಕಾಯಿ ಕಷಾಯ ಕುಡೀರಿ, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಕುಡೀರಿ, ಔಷಧಿ ಕುಡೀರಿ, ಎಲ್ಲ ರೋಗ ವಾಸಿಯಾಗುತ್ತೆ. ಮತ್ತು ಹೆಚ್ಚಿಗೆ ಹೆಣ್ಣು ಮಕ್ಕಳಿಗೆ ಹೇಳೋದಂದರೆ ದಯಮಾಡಿ ನಿಮ್ಮ ಮನೆ ಅಂಗಳದಲ್ಲಿ ಕರೆ ತುಳಸಿ ಬೆಳೆಸ್ರಿ, ಆಮೇಲೆ ಅಮೃತ ಬಳ್ಳಿ ಬೆಳೆಸ್ರಿ. ನೀವೇ ಹೊರಗಡೆಗೆ ಹೋಗಿ ರೇಟ್ ಜಾಸ್ತಿ, ಹೊರಗಡೆಗೆ ಆಯುರ್ವೇದ ಇವತ್ತು ರೇಟ್ ಜಾಸ್ತಿ ಆಗಿಬಿಟ್ಟಿದೆ, ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ ಮಾರ್ಕೆಟಿಂಗ್. ಅದಕ್ಕೋಸ್ಕರ ನಿಮ್ಮ ಮನೆಯ ಮನೆಯ ಅಂಗಳದಲ್ಲಿ ಸ್ವಲ್ಪ ಕೈತೋಟ ಮಾಡಿ. ಆಮೇಲೆ ನಿಂಬೆ ನಿಂಬೆ ಗಿಡ, ತುಂಬೆ ಗಿಡ, ತುಂಬೆ ತುಂಬೆ ಹೂವಿನ ಎಲೆಗಳನ್ನು ಕಷಾಯ ಮಾಡಿ ಕುಡೀರಿ. ಆಮೇಲೆ ಇರುತ್ತಲ್ಲ ಯಾವುದು ಲಂಟಾನ, ಲಂಟಾನ ಸೊಪ್ಪಿನ ಕಷಾಯ ಮಾಡಿ ಕುಡೀರಿ. ಎಲ್ಲ ಔಷಧಿಗಳು ರೋಗಾಣು ವೈರಸ್ ನಾಶ ಮಾಡುತ್ತೆ, ವೈರಸ್ ಅಟ್ಯಾಕ್ ಆಗಲ್ಲ. ನಾವು ಬಸವ ಬಳಗದಲ್ಲಿ ಎಲ್ಲರಿಗೂ ಮಾಡಿ ಇದನ್ನು ಔಷಧಿ ಕೊಡ್ತಾಯಿದ್ದೀವಿ. ಕಷಾಯ, ಹೆರ್ಬಲ್ ಮೆಡಿಸಿನ್, ಅದೇ ಗೃಹವೈದ್ಯ. ನಮ್ಮ ಮಲ್ಲಾಡಿ ಸ್ವಾಮಿಗಳು ಪುಸ್ತಕ ಬರ್ತಾರೆ, ಗೃಹವೈದ್ಯ, ಮನೆ ವೈದ್ಯ, ಮನೆ ವೈದ್ಯ ಪುಸ್ತಕ ಇದೆ ನಮ್ಮಲ್ಲಿ. ಯಾವ್ಯಾವ ರೋಗಗಳಿಗೆ ಔಷಧಿ ಬೇಕಂತ ನಮ್ಮಲ್ಲಿ ಇದೆ ಪುಸ್ತಕ.
ದಾವಣಗೆರೆಯಲ್ಲಿ ಬಸವ ಬಳಗದಲ್ಲಿ ಇಟ್ಟಿದ್ದೀವಿ, ತಂದಿಲ್ಲ ಇಲ್ಲಿಗೆ, ತಂದಿದ್ದರೆ ಎಲ್ಲ ಹೇಳ್ತಾ ಇದ್ದೆ. ಆದ್ದರಿಂದ ನಾನು ನನಗೆ ಎಷ್ಟು ಸ್ಮರಣಶಕ್ತಿ ಇದೆ ಅಷ್ಟು ಹೇಳ್ತಾ ಇದ್ದೀನಿ. ಆಮೇಲೆ ಸರಸ್ವತಿ ಸೊಪ್ಪು ಅಂತಿರುತ್ತೆ, ಈ ನೀರು ಹರಿಯೋ ಜಾಗದಲ್ಲಿ ಬೆಳೆಯುತ್ತೆ. ಯಾರು ಸರಸ್ವತಿ ಸೊಪ್ಪು ಊಟ ಮಾಡ್ತಾರೆ ಅವ್ರಿಗೆ ಸ್ಮರಣಶಕ್ತಿ ಜಾಸ್ತಿ ಬರುತ್ತೆ. ಆಮೇಲೆ ಈ ಕಿರುಕ್ ಸಾಲಿ ಸೊಪ್ಪು ಅಂತಿರುತ್ತೆ, ಶಾಲೆ ಓದೋ ಹುಡುಗರು ಮತ್ತು ಮೇಷ್ಟ್ರುಗಳು, ಶಿಕ್ಷಕರಾದವರು, ವಕೀಲ ವೃತ್ತಿ ಮಾಡೋರು, ಅವರಿಗೆ ನೆನಪಿನ ಶಕ್ತಿ ಜಾಸ್ತಿ ಎಲ್ಲರಿಗೂ ಬೇಕು, ಸ್ಮರಣಶಕ್ತಿ ಎಲ್ಲರಿಗೂ ಬೇಕಿಲ್ಲ. ಅದಕ್ಕೋಸ್ಕರ ಅವರೆಲ್ಲರೂ ಕಿರುಕ್ ಸಾಲಿ ಸೊಪ್ಪು ಊಟ ಮಾಡಿರಿ. ಪಾಲಕ್ಕು, ಮೆಂತ್ಯ, ಕೊತ್ತಂಬರಿ ಮತ್ತು ಅರಿಶಿಣ ಬೆಳಿಗ್ಗೆ ಎದ್ದು ಕೂಡಲೇ ಎರಡು ಕಾಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಹುರ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ನಿರಿ, ಯಾವ ರೋಗನೂ ಬರೋದಿಲ್ಲ. ಬೆಳ್ಳುಳ್ಳಿ, ಬೆಳ್ಳುಳ್ಳಿಯ ಕಾಳುಗಳನ್ನು ನಮ್ಮ ಕಡೆ ಜವಾರಿ ಬೆಳ್ಳುಳ್ಳಿ ಸಿಗುತ್ತೆ, ಹೈಬ್ರಿಡ್ ಇಲ್ಲ ನಮ್ಮ ಕಡೆ. ದಾವಣಗೆರೆ ಭಾಗದಲ್ಲಿ, ಉತ್ತರ ಭಾರತದಲ್ಲಿ ಜವಾರಿ ಜವಾರಿ ಬೆಳ್ಳುಳ್ಳಿ ಸಿಗುತ್ತೆ, ಸಣ್ಣ ಕಾಳು ಇರುತ್ತೆ. ಆ ಜವಾರಿ ಬೆಳ್ಳುಳ್ಳಿನ ಕಷಾಯದಲ್ಲಿ ಹಾಕ್ರಿ, ಅದು ಹೀಟ್ ಜಾಸ್ತಿ ಬರುತ್ತೆ. ಸಾಸಿವೆ ಎಣ್ಣೆ, ಈಗ ಇದರಲ್ಲಿ ಕೇರಳದಲ್ಲಿ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಜಾಸ್ತಿ ಇದೆ. ಕೇರ್ ಅಂದರೆ ತೆಂಗು, ತೆಂಗು ಬೆಳೆಯುವ ನಾಡಿಗೆ ಕೇರ್ ಅಂತ ಕರೀತಾರೆ. ಅದು ದ್ರಾವಿಡ ಭಾಷೆ ಏನ್ರಿ. ಇಳೆ ಅಂದರೆ ಭೂಮಿ, ಕೇರ್ ಅಂದರೆ ತೆಂಗು. ತೆಂಗು ಹೆಚ್ಚಿಗೆ ಬೆಳೀತಾರೆ ಅಲ್ಲಿ ಕೇರಳದಲ್ಲಿ. ಅದಕ್ಕೆ ಅಲ್ಲಿ ಕೊರೋನಾ ವಿರುದ್ಧ ಭಾಳ ಚೆನ್ನಾಗಿ ಹೋರಾಟ ಮಾಡಿ ಕೇರಳದಲ್ಲಿ ಇವತ್ತು ಹೆಚ್ಚಿಗೆ ಸಾವಾಗಿಲ್ಲ. ಕರ್ನಾಟಕದಲ್ಲಿ ಯಾಕಾಗಿದೆ ಅಂದರೆ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಒಂದು ವೈರಾಣು ನಾಶ ಮಾಡತಕ್ಕಂಥ ಡ್ರ್ಯಾಗನ್ ಕಿಲ್ಲರ್ ಇರುತ್ತೆ. ಅದರಲ್ಲಿ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ ಈಗ ಒಂದು ನಾಲ್ಕೈದು ದಿವಸ ಕೆಳಗೆ ವಿಜಯ ವಿಜಯ ಕರ್ನಾಟಕದಲ್ಲಿ ಹೋದ್ರೆ ನೀವು ಅಲ್ಲಿ ಒಂದು ಅನ್ಯ ಒಂದು ಆಮ್ಲೀಯ ಗುಣ ಇರುತ್ತೆ ಕೊಬ್ಬರಿ ಎಣ್ಣೆಯಲ್ಲಿ. ಶುದ್ಧವಾದ ಕೊಬ್ಬರಿ ಎಣ್ಣೆ ಎಂದರೆ ಕಲಬೆರಕೆ ಕೊಬ್ಬರಿ ಎಣ್ಣೆ ಅಲ್ಲ, ಕೆಟ್ಟ ಕೆಟ್ಟ ಕೊಬ್ಬರಿ ಇದಲ್ಲ, ಒಳ್ಳೆಯ ಶುದ್ಧವಾದ ನಿಷ್ಪತ್ತಿಯಿಂದ ಉದಿರುತ್ತಲ್ಲ ತೆಂಗಿನ ಮರದಿಂದ, ಅಂಥ ಕೊಬ್ಬರಿಯನ್ನು ತೆಗೆದು ಗಾಣಕ್ಕೆ ಹೋಗಿ ಎಣ್ಣೆ ತೆಗೀರಿ. ಅದರಲ್ಲಿ ರೋಗಾಣುಗಳನ್ನು ನಾಶ ಮಾಡತಕ್ಕಂಥ ಒಂದು ಶಕ್ತಿ ಇರ್ತದೆ, ಅದನ್ನು ಊಟ ಮಾಡಿರಿ. ಉತ್ತರ ಭಾರತದಲ್ಲಿ ಸಾಸಿವೆ ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ, ಸಾಸಮ್ ತೇಲ್ ಅಂತಾರೆ. ಅಲ್ಲಿ ಒಳ್ಳೆಯ ಸ್ಟ್ರಾಂಗ್, ಅದು ಭಾಳ ಹೀಟು. ಅದಕ್ಕೋಸ್ಕರ ಬಿಸಿ ನೀರು ಕುಡೀರಿ, ಬಿಸಿ ಕಷಾಯ ಕುಡೀರಿ, ಎರಡು ಹೊತ್ತು ಸಸ್ಯಾಹಾರ ಊಟ ಮಾಡಿರಿ, ಮಾಂಸ ಭಕ್ಷಣೆ ಮಾಡೋದು ಬಿಡ್ರಿ. ಮತ್ತು be vegetarian, eat healthy, think better ಅಂತ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳ್ಕೊತಿದ್ದೇನೆ. ಈ ಎಲ್ಲ ಗಿಡಮೂಲಿಕೆಗಳು, ವನಸ್ಪತಿಗಳನ್ನು ನೀವು ಏನಾದರೂ ಊಟ ಮಾಡಿರಿ. ನಮ್ಮಲ್ಲಿ ಒಂದು ಹತ್ತು ನಮೂನಿ ಗಿಡಮೂಲಿಕೆಗಳು ನಾವು ಹಾಕಿ ನಾವು ಕಷಾಯ ಮಾಡ್ತೀವಿ, ಕುಡಿತೀವಿ, ಹೆಲ್ದಿಯಾಗಿದ್ದೀವಿ, ನೆಮ್ಮದಿಯಿಂದ ಇವತ್ತು ಬದುಕ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಇದೇ ರೀತಿ ಸಾವಿಗೆ ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಲಿಂಗದಲ್ಲಿ ಉದಯವಾದ ಲಿಂಗೈಕ್ಯಂಗೆ ಮತ್ತೆ ಬೇರೆ ಎಡೆಯುಂಟೆ ಕೂಡಲ ಸಂಗಮ ದೇವ ಅಂತ BASAVANNA ವರು ಹೇಳಿದ್ದಾರೆ. ಮರಣವೇ ಮಹಾನವಮಿ, ಮರಣವೇ ಮಹಾನವಮಿ ಅಂತ ಹೇಳ್ತಾರೆ. ಹುಟ್ಟು ಸಾವು ಮಾನವ ಜೀವನದ ಎರಡು, ಒಂದು ನಾಣ್ಯ ಎರಡು ಮುಖ. ಹುಟ್ಟು ಒಂದು ಸಾವು ಒಂದು ನಾಣ್ಯ ಆದರೆ ಸಾವು ಇನ್ನೊಂದು ನಾಣ್ಯ.
ಎಲ್ಲರೂ ಒಂದು ದಿವಸ ಹೋಗಲೇಬೇಕು, ಅದು ಇರೋವರೆಗೂ ಚೆನ್ನಾಗಿರ್ಬೇಕಲ್ವ. ಅದಕ್ಕೋಸ್ಕರ ನಾವು ಆರೋಗ್ಯವಂತರಾಗಿ, ನೀತಿವಂತರಾಗಿ, ಸತ್ಯವಂತರಾಗಿ, ಆರೋಗ್ಯವಂತರಾಗಿ ಬಾಳೋಣ ಅಂತ ಒಂದು ಸದ್ಬುದ್ಧಿಯನ್ನು ನಮಗೆ ಬಸವಾದಿ ಪ್ರಮಥರು ನೀಡಲಿ. ಬಸವಾದಿ ಶರಣರು ಜಗತ್ತಿಗೆ ಒಂದು ಆತ್ಮವಿಶ್ವಾಸ, ಆತ್ಮನಿರ್ಭರದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮರಣವೇ ಮಾನೋಮಿ, ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನ್ನರಿಯರು. ಲಿಂಗದಲ್ಲಿ ಉದಯವಾದ ಶರಣಂಗೆ ಮತ್ತೆ ಲಿಂಗದಲ್ಲಿ ಲೀಯವಲ್ಲದೆ ಮತ್ತೆ ಬೇರೆ ಎಡೆಯುಂಟೆ ಕೂಡಲ ಸಂಗಮ ದೇವ. ಅಂದರೆ ಹುಟ್ಟು ಸಾವು ಮಾನವ ಜೀವನದ ಎರಡು ನಾಣ್ಯಗಳಿದ್ದಂತೆ. ಹುಟ್ಟು ಜನನ ಒಂದು ನಾಣ್ಯ, ಒಂದು ನಾಣ್ಯದ ಒಂದು ಮುಖ ಆದರೆ ಮರಣ ಇನ್ನೊಂದು ಮುಖ. ಆದ್ದರಿಂದ ನಾವು ಮರಣವನ್ನು ಗೆಲ್ಲಬೇಕು ಅಂದರೆ, ನಮ್ಮ ಜೀವನವನ್ನು ಗೆಲ್ಲಬೇಕಂದ್ರೆ ನಾವು ಯಾವಾಗಲೂ ಧೈರ್ಯವಂತರಾಗಿರಬೇಕು. ಮರಣಕ್ಕೆ ಅಂಜಬಾರದು. ಅಂಜುವೇದ ನಮ್ಮದಲ್ಲ. ನಾವು ಕನ್ನಡಿಗರು, ಕಣ್ಣನ್ನು ಅಡಿಯಾಗಿಟ್ಟುಕೊಂಡು ಬಾ ಬಾಳುವವರು ಕನ್ನಡಿಗರು. ಅದುವೇ ಕನ್ನಡದ ಧರ್ಮ ಏನ್ರಿ. ನಾವು ಭಾರತೀಯರು, ಬೆಳಕಿನ ದೇಶದವರು. ಭಾರತ ಅಂದರೆ ಬೆಳಕಿನ ದೇಶ. ಅದು ಜ್ಞಾನದ ಬೆಳಕಿನಲ್ಲಿ. ಯಾವ ಬೆಳಕು ಅಂದರೆ ಬೆಳಗಿನ ಒಳಗಡೆ ಬೆಳಗು, ಮಹಾಬೆಳಗು. ಶಿವಶಿವ ಪರಮಾಶ್ರಯವೇ ತಾನಾಗಿ ಶತಪತ್ರ ಕಮಲ ಕರ್ಣಿಕಾ ಮಧ್ಯದಲ್ಲಿ ಸ್ವತಃ ಸಿದ್ಧನಾಗಿರ್ಪ ನಮ್ಮ ಕೂಡಲ ಸಂಗಮ ದೇವರು ಎಂಬತಕ್ಕಂಥ ಆ ಪರಮಾತ್ಮನ ಬೆಳಕಿನಲ್ಲಿ, ದಿವ್ಯ ಜ್ಞಾನದ ಬೆಳಕಿನಲ್ಲಿ, ಕರುಣೆ, ವಿನಯ, ಸಮಾನತೆ, ಸತ್ಯ, ಶಾಂತಿ, ಅಹಿಂಸೆ, ತ್ಯಾಗ, ಜ್ಞಾನಗಳ ಬೆಳಕಿನಲ್ಲಿ ಬಾಳುವವರು ಭಾರತೀಯರು ಅಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ನಾವು ರುದ್ರಾಕ್ಷಿಯನ್ನು, ಈ ರುದ್ರಾಕ್ಷಿ ಕೂಡ ಒಳ್ಳೆಯ ಔಷಧಿ ಕೆಲಸ ಮಾಡುತ್ತೆ ನೋಡಿ. ನೂರ ಎಂಟು ಜಪಮಾಲೆ ನಾವೇನು ಪೂಜೆ ಮಾಡುವಾಗ, ಪ್ರಾರ್ಥ್ ಮೆಡಿಟೇಟ್ ಮಾಡುವಾಗ, ನಮ್ಮ ಇಷ್ಟಲಿಂಗ ಪೂಜೆ ಮಾಡುವಾಗ ನಾವು ಯಾರು ಇಷ್ಟಲಿಂಗ ಪೂಜೆ ಮಾಡೋರು ಅಷ್ಟೇ ಅಲ್ಲ, ಇಷ್ಟಲಿಂಗ ಪೂಜೆ ಮಾಡಲಿ ಬಿಡಲಿ, ಆದರೆ ಇದನ್ನು ಔಷಧಿ ರೂಪದಲ್ಲಿ ಮಾಡಿ ಒಂದು ನೂರ ಎಂಟು ರುದ್ರಾಕ್ಷಿಗಳ ಒಂದು ಮಾಲೆಯನ್ನು ತೆಗೆದುಕೊಳ್ಳಿ. ಒಳ್ಳೆಯ ರುದ್ರಾಕ್ಷಿ ತಗೊಳ್ಳಿ, ಕಲಬೆರಕೆ ರುದ್ರಾಕ್ಷಿ ತಗೋಬೇಡ್ರಿ, ಟೆಸ್ಟ್ ಮಾಡಿ ತಗೊಳ್ರಿ. ರುದ್ರಾಕ್ಷಿ ತೆಗೆದುಕೊಳ್ಳುವಾಗ ಟೆಸ್ಟ್ ಮಾಡಿರಿ. ಒಳ್ಳೆಯ ರುದ್ರಾಕ್ಷಿ ಆದರೆ ಈ ಥರ ಅಂಗೈಯಲ್ಲಿ ತಿರುಗುತ್ತೆ, ರಕ್ತ ಸಂಚಾರ ನೋಡಿ, ನೋಡ್ತಾ ಇರಿ. ಒಳ್ಳೆಯ ಒರಿಜಿನಲ್ ರುದ್ರಾಕ್ಷಿ ಆದರೆ ಈ ಥರ ಅಂಗೈನಲ್ಲಿ ರಕ್ತನಾ ರಕ್ತ ರಕ್ತನಾಳಗಳು ಗೋಲಾಕಾರವಾಗಿ ತಿರುಗ್ತವೆ, ಹೌದಲ್ಲ? ಅದು ಒಳ್ಳೆಯ ರುದ್ರಾಕ್ಷಿ ಅಂತ ಟೆಸ್ಟಿಂಗ್ ಟೆಸ್ಟಿಂಗ್ ಇದು ಇದು ಒರಿಜಿನಲ್ ರುದ್ರಾಕ್ಷಿ ಇದು. ಆಮೇಲೆ ಇಲ್ಲಿ ಅಂಗೈಯಲ್ಲಿ, ಈಗ ಈ ಇಲ್ಲಿ ಕೈಯಲ್ಲಿ ಈ ಥರ ರುದ್ರಾಕ್ಷಿ ನೋಡಿ, ರಕ್ತನಾಳಗಳು ಸರಳ ರೇಖೆಯಲ್ಲಿರ್ತವೆ.
ಸರಳ ರೇಖೆಯಲ್ಲಿ ರಕ್ತ ಸಂಚಾರ ಆಗುತ್ತೆ. ಲೀನಿಯರ್ ಮೋಷನ್ ಅಂತಾರೆ ಇದಕ್ಕೆ, ಅಂತಾರೆ ಲೀನಿಯರ್ ಮೋಷನ್, ಸರಳ ಸರಳರೇಖಾ ಒಂದು ಪ್ರಸರಣ, ರಕ್ತ ಪ್ರಸಾರ ಆಗುತ್ತೆ, ರಕ್ತ ಸಂಚಾರ ಆಗುತ್ತೆ. ನೋಡಿ, ಗಮನ ಕೊಟ್ಟು ನೋಡಿ ತಾಯಂದರೆ, ಮಾತೆಯರೇ. ಆಮೇಲೆ ಇಲ್ಲಿ ಅಂಗೈಯಲ್ಲಿ ಗೋಲಾಕಾರವಾಗಿ ತಿರುಗುತ್ತೆ, ಯಾಕೆಂದರೆ ಸರ್ಕ್ಯುಲರ್ ಮೋಷನ್ ಅಂತಾರೆ. ಅಂದರೆ ಗೋಲಾಕಾರವಾಗಿ ಇದು ರಕ್ತ ಸಂಚಾರ ಆಗುತ್ತೆ. ಇದು ಒರಿಜಿನಲ್ ರುದ್ರಾಕ್ಷಿ. ನೀವು ರುದ್ರಾಕ್ಷಿ ಮಾಲೆಯನ್ನು ತೆಗೆದುಕೊಳ್ಳುವಾಗ ಈ ಥರ ಪರೀಕ್ಷೆ ಮಾಡಿ ನೀವು ರಾತ್ರಿ ಮಲಗುವಾಗ ಒಂದು ತಾಮ್ರದ ಪಾತ್ರೆಯಲ್ಲಿ, ತಾಮ್ರದ ಚೊಂಬಿನಲ್ಲಿ ಒಳ್ಳೆಯ ಶುದ್ಧವಾದ ಫಿಲ್ಟ್ರ್ ವಾಟ್ರ್ ಹಾಕಿ ಅದರಲ್ಲಿ ರಾತ್ರಿ ಮಲಗುವಾಗ ಇದನ್ನು ಮುಳುಗಿಸ್ರಿ. ಮುಳುಗಿಸಿಟ್ಟು ಇಮ್ಮರ್ಸ್ ಮಾಡಿ ಬೆಳಿಗ್ಗೆ ಎದ್ದು ಇದನ್ನು ಬೆಳಗಿನ ಜಾವ, ಬೆಳಗಿನ ಕ್ರಿಯೆ, ಹಲ್ಲು ಸ್ವಚ್ಛ ಮಾಡಿಕೊಂಡು ಮತ್ತು ಶೌಚಾಲಯಕ್ಕೆ ಹೋಗಿ ಬಂದು ಹಲ್ಲು ಸ್ವಚ್ಛ ಮಾಡಿಕೊಂಡು ನೀವು ಇದನ್ನು ರುದ್ರಾಕ್ಷಿಯ ನೀರನ್ನು ಕುಡೀರಿ. ಕೊರೋನಾ ಬರೋದಿಲ್ಲ, ನಾನು ಭರವಸೆ ಕೊಡ್ತೀನಿ. ನಿಜವಾಗಲೂ ಅಲ್ಲಿ ಇಮ್ಯುನಿಟಿ ಪವರ್ ಡೆವಲಪ್ ಆಗುತ್ತೆ, ರೋಗ ನಿರೋಧಕ ಶಕ್ತಿ, body fitness, mind fitness, corona ಭೀತಿ ದೂರ ಮಾಡಿಕೊಳ್ಳ್ರಿ, ನೆಮ್ಮದಿಯ ಬದುಕನ್ನು ಬದುಕಿರಿ ಅಂಥೇಳಿ ನೀವು ಬಂಧು ಬಳಗ ಎಲ್ಲ ಹೇಳ್ರಿ. ಯಾರ್ಯಾರು ರುದ್ರಾಕ್ಷಿ ತಗೊಂಡಿಲ್ಲ, ರುದ್ರಾಕ್ಷಿ ಇದ್ದವರು ಪ್ರತ್ಯೇಕ ಇಡ್ರಿ, ಶರೀರದ ಮೇಲೆ ಧರಿಸೋದು ಬೇರೆ. ಆದರೆ ಈ ಔಷಧಿ ಒಂದು ರೂಪದಲ್ಲಿ, ಮೆಡಿಸಿನ್ ರೂಪದಲ್ಲಿ ಒಂದು ಥೆರಪಿ ಅಂದರೆ ಚಿಕಿತ್ಸೆ. ಥೆರಪಿ ಅಂದರೆ ಏನು? ಮೆಡಿಕಲ್ ಸೈನ್ಸ್ನಲ್ಲಿ ಚಿಕಿತ್ಸೆ ಅಂತ ಕರೀತಾರೆ. ಹೋಲಿ ಆ್ಯಶ್ ಥೆರಪಿ, ನಾವೇನು ವಿಭೂತಿ ಧರಿಸ್ತೀವಲ್ಲ, ಅದು ಆಕಳ ಸಗಣಿಯಿಂದ ಮಾಡಿರ್ತಾರೆ. ಆಕಳು ಎಲ್ಲ ನಮೂನೆಯ ಗಿಡಮೂಲಿಕೆಗಳನ್ನು ತಿನ್ನುತ್ತೆ ಅನ್ರಿ. ಅದು ಆಕಳ ಗಿಡಮಿಂದ ಆ ಗಿಡಮೂಲಿಕೆಯಲ್ಲಿ ನಿರೋ ರೋಗ ನಿರೋಧಕ ಶಕ್ತಿ ಇರುತ್ತೆ. ಆ ಸಗಣಿಯನ್ನು ಸೂರ್ಯನ ಕಿರಣದಲ್ಲಿ ಒಣಗಿಸಿ ಅದನ್ನು ಬೆರಣಿ ಮಾಡಿ ವಿಭೂತಿ ತಯಾರು ಮಾಡ್ತಾರೆ. ಇಟ್ಟರೆ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಮೇಲುಗೊಬ್ಬರವಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ವಿಭೂತಿಯಾದೆ, ನೀನಾರಿಗಾದೆ ಎಲೆಮಾನವ ಅಂಥೇಳಿ ಆ ಆ ಗೋವು ನಮಗೆಲ್ಲ ಪ್ರಶ್ನೆ ಮಾಡುತ್ತೆ. ಅದಕ್ಕೋಸ್ಕರ ಆಕಳು ನಮಗೆಲ್ಲ ಎಷ್ಟು ಔಷಧಿ ಕೊಡುತ್ತೆ. ಮತ್ತು ಗೋಮೂತ್ರವೂ ಕೂಡ ಇವತ್ತು ರೋಗ ನಿರೋಧಕ ಶಕ್ತಿ, ಗೋಮೂತ್ರ ಅದು ಎಲ್ಲ ಗಿಡಮೂಲಿಕೆಗಳನ್ನು ಬಟ್ಟಿ ಇಳಿಸಿ ಗೋಮೂತ್ರ ತಯಾರಾಗಿರುತ್ತೆ. ಗೋಮೂತ್ರವೂ ಔಷಧಿ ರೂಪದಲ್ಲಿ ಬರ್ತಾಯಿದೆ. ಅದು ಒಂದು ವ್ಯಾಕ್ಸಿನ್ ರೂಪದಲ್ಲಿ ಬಂದರೂ ಬರುತ್ತೆ. ಈಗಾಗಲೇ ಕಂಡುಹಿಡಿದಾರೆ ಕೆಲವರು ಕೊರೋನಾಕ್ಕೆ ವ್ಯಾಕ್ಸಿನ್ ರೂಪದಲ್ಲಿ, ಹೇಗೆ ಪ್ಲೇಗಿಗೆ ವ್ಯಾಕ್ಸಿನ್ ಹೇಗಾಗಿದೆ ಹಾಗೆ ಇದು ಒಂದು ವ್ಯಾಕ್ಸಿನ್ ರೂಪದಲ್ಲಿ ತಯಾರು ಮಾಡಿ. Prevention is better than cure. ರೋಗ ಬಂದಮೇಲೆ ನಾವು ತಡಪಡಿಸಿದ್ವಿ ಹೈರಾಣಾಗಿಂತನೂ ರೋಗ ಬಾರದಂತೆ ನಾವು ರೋಗಮುಕ್ತರಾಗಿರ್ಬೇಕಾದ್ರೆ ನೀವು ಗೋಮೂತ್ರವನ್ನು ಸೇವನೆ ಮಾಡ್ಬೋದು ಬೆಳಗ್ಗೆ ಎದ್ದು. ಆಮೇಲೆ ರುದ್ರಾಕ್ಷಿ ಮುಳುಗಿಸಿದಂಥ ತಾಮ್ರದ ಚೆಂಬಿನಲ್ಲಿ ಅದು ರಿಯಾಕ್ಷನ್ ಆಗುತ್ತೆ. ತಾಮ್ರದ ಪಾತ್ರೆಯಲ್ಲಿ ಹಾಕಿದಂಥ ಈ ರುದ್ರಾಕ್ಷಿಯನ್ನು ಆ ನೀರಿಗೆ ಹಾಕಿದರೆ ಕೆಮಿಕಲ್ ರಿಯಾಕ್ಷನ್ ಆಗಿರುತ್ತೆ. ಆಮೇಲೆ ವಿಭೂತಿ ಧರಿಸ್ರಿ, ವಿಭೂತಿ ವಿಭೂತಿ ಧರಿಸಿದ್ರೆ ರೋಗ ಬರೋದಿಲ್ಲ, ರೋಗಾಣು ನಾಶ ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಕೊಬ್ಬರಿ ಎಣ್ಣೆ ಊಟ ಮಾಡಿರಿ, ಚೆನ್ನಾಗಿ ಕೊಬ್ಬರಿ ಎಣ್ಣೆ, ಒಣ ಕೊಬ್ಬರಿಯಿಂದ ಶುದ್ಧವಾದ ಕೊಬ್ಬರಿ ಎಣ್ಣೆಯ ಊಟ ಮಾಡಿರಿ ಅಂಥೇಳಿ ಅತ್ಯಂತ ಕಳಕಳಿಯಿಂದ ಕೇಳ್ತಾನೆ. ನಮ್ಮ ನಾಲ್ಕು ಮಾತು ಮಂಗಳ ಮಾಡ್ತೇವೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಶರಣು ಶರಣ.